ಏನೋ ದೋಸ್ತ, ಎಲ್ಲೆಲ್ಲಿ ಹುಡುಕಾಡ್ಬೇಕು? ಒಂದ್ ಮುಂಜಾನೆ 10ಕ್ಕ ಬಂದ್ ಕೂತೀವು, ಇನ್ನ ತನಾದ್ರೂ ಪತ್ತೆ ಇಲ್ಲ.
ರಗಡ್ ರಗಡ ಆಗೈತ್ ದೋಸ್ತ, ಏನ್ ಮಾಡೋದು?
ಒಟ್ಟ ಹಳಿ ಮಟ್ಟ ಒಟ್ಟು ಹುಡುಕಾಡಿದವಪ್ಪ ಈ ಕಡೆ ಎಲ್ಲ, ಎಲ್ಲಿ ಕಾಣಿಸವಲ್ಲ. ಮತ್ತ ಅವನ ಪೇ ಅದನ್ಲ ಗಿಡ್ಡೆ, ಅವನು ಸತ ಕಾಣುವಲ್ಲಾಗ್ಯಾನ ಕಣ್ಣಿಗೆ. ಅವ ಕಾಣಿಸಿದ್ರ ಅವ ಸಿಗತಾನ ಕರೆ, ಅವನು ನಾಪತ್ತೆ.
ಅವಾಗ್ರ ಕೆಲಸ
ಏನ್ ಮಾಡ ಕೂಡು ಬರ್ರಿ ನೋಡೋಣ.
ಕುಂದ್ರಂಬ.
ಎಲ್ಲೆಲ್ಲ ಹೋಗಿರ್ಬೇಕು
ದೋಸ್ತ್ರ, ಸುಮ್ ಬಂದ್ ಕೂತ್ರ ನಡೆದಿಲ್ಲ. ಎಟ್ರಾಗ ಒಂದ್ ತೀರ್ಮಾನ ಆಗ್ಬೇಕ.
ಹಾ
ಬಡ್ಡಿರೆ ಕೊಡ್ಬೇಕು ಇಲ್ಲ ಗಂಟ್ರೆ ಕೊಡ್ಬೇಕವ.
ಹಾ
ಹೋದ ಹೋದ್ ತಿಂಗಳಿಗೆ ಬಂದ್ ಒದ್ದಿನ ಅವನಿಗೆ, ಅಂದ್ರನು ಬುದ್ಧಿ ಬಂದಿಲ್ಲ ಅವನಿಗೆ. ಈಗ ಏನ್ರೆ ಮಾಡಿ ಒಟ್ಟ ಎಟ್ರಾಗ ಒಂದ್ ತೀರ್ಮಾನ ಮಾಡಿ ಹೋಗೋದು.
ನಂದು ಬಡ್ಡಿನೂ ಕೊಟ್ಟಿಲ್ಲ ಬೈ, ಬಡ್ಡಿನೂ ಕೊಟ್ಟಿಲ್ಲ, ಗಂಟು ಕೊಟ್ಟಿಲ್ಲ.
ದೋಸ್ತ? ಈಗಾರ ಹುಡ್ಕ್ಯಾಡಿವು, ಈಗ ಸದ್ದ ಹೋಗುದ್ ಬೇಡ.
ಹಾ ಹ್ಮ್
ಈಗ ಹೆಂಗಾರ ಈ ಕಡೆ ಪರಬಾರಿ ಬಂದಿವು, ಒಟ್ಟ 10 ನಿಮಿಷ ಕೂತು ಚಾದು ಕುಡಿನು.
ಹಾ
ಕುಡ್ದ ಕರೆ ಏನದ, ನೀವೊಂದ್ ಓನ್ಯಾಗ ಹೋಗು, ನೀವೊಂದ್ ಓನ್ಯಾಗ, ನೀವೊಂದ್ ಓನ್ಯಾಗ ಹೋಗ, ನಾವೊಂದ್ ಓನ್ಯಾಗ ಹೋಗ್ತೀನಿ.
ಹಾ ಹಾ
ಈಗ ಸದ್ಯ ಹೋದ್ರ ಸಿಗುದಿಲ್ಲ, ನಾವ್ ಬಂದಿದ್ ಸುದ್ದಿ ಗೊತ್ತಾಗಿರ್ತದ.
ಹಾ
ಈಗ ಸದ್ಯ ಹೋದ್ರ ಸಿಗುದಿಲ್ಲ. ಒಟ್ಟ ಒಂದ್ ತಾಸ್ ಬಿಟ್ಟು ಹೋಗುನು,
ಹಾ
ತಾಸ್ ಬಿಟ್ಟು ಹೋಗೋಣ.
ಒಟ್ಟೆ ಬಿಟ್ಟು ಹೋಗೋದು ಬೇಡ, ಒಂದ್ ತಾಸ್ ಬಿಟ್ಟು ಹೋಗಿ ಹುಡುಕಾಡ್ಕೊಂಡು ಹೋಗೋನು.
ತಿಕ್ಕಾಡ್ಕೊಂಡ್ ಅಲ್ಲ ಹಾಕ್ಯಾನ ಕಾಲೇ ತಿರುಗೋದ ಈಗ.
ಆಯ್ತು ದೋಸ್ತ, ಆಯ್ತು, ಅಟ್ಟೆ ಮಾಡೋನು.
ಹಾ.
ಇಲ್ಲಿ ಕೂತ್ರೆ ಏನ್ ಮಾಡ್ರೈತಿ ನಡ್ರಿಪ್ಪ, ಚಾರ ಕುಡಿಯೋ ನಡ್ರಿ ನಡ್ರಿ.
ನಡ್ರಿ ಹಂಗಂದ್ರ. ಚಾ ಕುಡ್ದು ನಡ್ರಿ, ಚಾ ಅಂತ ಕುಡ್ದಿವಿ, ಹೋಗೋಣ ನಡ್ರಿ. ನಮ್ಮ ಈಗ ಆಯ್ತು, ಮತ್ತ್ ಒಂದ್ ತಾಸ ಬರ್ತಾನೆ, ನೀನು ಹೊರಗೆ ಬೀಳ್ತಾನೆ. ದೋಸ್ತ, ನೀವಿಬ್ರು ಅಲ್ಲಿ ತನ ನಡ್ರಿ, ಇಲ್ಲಿ ನೋಡ್ರಿ, ಅಲ್ಲಿ ಊರಾಗ ಹಿರಿಯರ್ ಕೂತಾರ, ಅವ್ರ ಒಂದ್ ಮಾತ್ ಕೇಳಿ ಬರ್ತೇವ್ ನಾವ್ ಹೋಗಿ. ಬಾ, ಅಲ್ಲೇ ನಡ್ರಿ.
ಗಿಡ ಸಿಕ್ಕಂಗ ಸಾಲಾರೇ ಮಾಡ್ದೇವಿ, ಇನ್ನು ಮತ್ ಹೆಂಗು ಸಾಲ ತೀರ್ಸ್ಲಕ್ಕೆ ರೊಕ್ಕ ಇಲ್ಲಾರ್ದಂಗ ಆಗೈತಿ, ಏನ್ ಮಾಡ್ಲಿ?
ಮುಖ ಸೊಕ್ಕ ಹೆಚ್ಚಂಗ ಮಾಡಿ ಮತ್ತ ಈಗ ನನ್ಗೇನ್ ಹೇಳ್ತಿ?
ಹಂಗಲ್ಲ ಒಲೆ, ನೀ ಎಂತ ದೋಸ್ತ್ ಒಲೆ ನೀ. ಏನಾರ ಒಂದಿಟ್ಟು ಐಡಿಯಾ ಕೊಡ್ತಾನ, ಒಂದಿಟ್ಟು ಪಾರ್ ಮಾಡ್ತಾನ ಅಂತ ನಾ ಹೇಳಿದ್ರ ಏನ ನಾವು ಮಾತಾಡ್ತೀವಪ್ಪ ನೀ. ಗಿಡ ಇವತ್ ಒಂದ್ ದಿನ ನಾನು ಹೆಂಗ್ರ ಪಾರ್ ಮಾಡು ಇವತ್, ಯಾಕಂದ್ರ ಬಟ್ಟಿ ಕೊಡೋದೈತಿ. ಅವ್ರ ನಾಲ್ಕು ಮಂದಿ ಬಂದ್ರೆ ಅವ್ರು
ಈ ಊರಾಗ ಬಂದ್ ಸೇರ್ಯಾರ ಅವ್ರು.
ಬಂದಾರ, ಗ್ಯಾರಂಟಿ ಒದಿತಾರ ನಾನು ಅವ್ರು.
ಹಾ, ಏನಿಲ್ಲ ನಿನಗೆ ಒಂದದಾರ.
ಏನ್ ಹೋಗಿಡ?
ಅಲ್ಲಿ ಸಾಲ್ಯಾಗ ಟಟ್ಟಾಬುರ್ ಬಂದಾರ.
ಹಾ,
ಆ ಟಟ್ಟಾಬುರ್ ಅಂತ ಹೋಗಿ ಅವ್ರ ಅರ್ಬಿ ಹಾಕೊಂಡ್ಬಿಡು,
ಅಯ್ಯಪ್ಪು,
ಅದ್ರಾಗೆ ಪಾರಾತಿ.
ಏ ಅವ್ರು ಬಾರ್ಕೊಲ್ಲೆ ಹೊಡಿತಾರ ಒಲೆ.
ಹೊಡಸ್ಕೊ, ಏನ್ ಮಾಡ್ತಿ ಮತ್ತೆ? ಅಲ್ಲಿ ಅವ್ರ ನಾಲ್ಕು ಮಂದಿ ಬಂದ್ ಓದಿತಾರ.
ಹಿಂಗತ್ತೆ ನಡಿ ಗಿಡ ಹೋಗುನ್ ಕೇಳಕತ್ತಿ, ನೀ ಹೇಳ್ತಿಲ್ಲ ಅವ್ರಿಗೆ ಮತ್ತೆ.
ಹಾ, ಹೇಳ್ತನ.
ನಡಿ ಹಂಗಾರ.
ಬಾ ದೋಸ್ತ, ಅಲ್ಲಿ ಕೇಳೋಣ.
ಹಾ ನೋಡಿ.
ನಮಸ್ಕಾರ ಅಣ್ಣವ್ರ.
ನಮಸ್ತೆ ಮಾಲಕ.
ನಮಸ್ಕಾರ ನಮಸ್ಕಾರ, ಬರ್ರಿ.
ಇಲ್ಲಿ ಊರಾಗ ಚಿದು ಅತ್ತದನಲ್ರಿ, ಉದ್ದು ಕೂದ್ಲ ಬಿಟ್ಟನ್ಲ ಅವ.
ಏ ಎಂತ ಕೇಳತ್ರಿ ಮರ, ಹುಡ್ಕಾಡಿ ಹುಡ್ಕಾಡಿ ಸಾಕಾಯ್ತು ನನಗೆ. ಎಲ್ಲ ಊರು 9 ಸಾಲ ಮಾಡಿ ಊರಾಗಿಲ್ಲ. ನನ್ನ ಕಡೆ 10,000 ರೂಪಾಯಿ ತಗೊಂಡು ಹೋಗವ ಮಟ್ಟ ಸಿಗಲಾಗ್ತಾ ಇರಲ್ಲ.
ಯಪ್ಪೋ ದೋಸ್ತ, ಹಿಂಗಂತಾರಲ್ಲ ನೀನ ಊರಾಗ.
ಅಣ್ಣವ್ರ, ನೀ ರೊಕ್ಕ ಕೊಟ್ರಿ ಅವನಿಗೆ?
ರೊಕ್ಕ ಕೊಟ್ಟೇವ್ರಿ ಅಣ್ಣವ್ರ, ಬರೋದು ಹೋಗೋದು ಮಾಡ್ಲತ್ತೀವು.
ಏ ಎಂತವನಿಗೆ ಕೊಟ್ಟಿರಿ? 1 ಲಕ್ಷ ರೂಪಾಯಿ ಪ್ಲಾಟ್ ಹೊತ್ತಿ ಹೋಗಿದ್ ಕೇಸಿಂದ ನಾ ಬೇಡ ಬೇಡ ಬೇಡನ ಕೊಟ್ಟಿನಿ ಅವನಿಗೆ, ಹೋಗ್ಬಿಟ್ಟ ನಾವ ಈಗ.
ಆಯ್ತ್
ಊರ್
ಒಂದೇ
ಚಲೋ ಹಚ್ಚಾರ, ಏನ ನಮಗ ಹತ್ಲಾಕ ಏನ್ ಮಾಡ್ಯಾನವ?
ಊರ್ ಬಿಟ್ಟು ಹೋಗ್ಯಾನ್ರಿ ಅವ ಶಿವದಲ್ಲಿ ಈಗ.
ಹ್ಯಾಂಗ ಮಾಡುದು ಓ ದೋಸ್ತ, ಹಿಂಗಾದ್ರ ಊರ್ ಬಿಟ್ಟು ಹೋಗ್ಯಾನ ಅಂತ ಹೇಳ್ತಾರ.
ಮೊನ್ನೆ ನನಗೂ ರೊಕ್ಕ ಕೇಳಾಕತ್ತಿದ್ರ, ನಾ ಕೈ ಮುಗಿದ್ ಬಿಟ್ಟಿನ್ರಿ.
ಹಾ, ಚಲೋ ಮಾಡಿನಿ ಅಂತ ಕೊಡಾಕ್ ಹೋಗ್ಬೇಡ ರೊಕ್ಕ.
ನಡಿ, ಅವ್ರ ಗಟ್ಟ ಹೇಳೋ ನಡಿ ಬಾ.
ಈ ಪೈಸೆ ಮಗ ಯಾಕೆ ಇನ್ನ ಬಂದಿಲ್ಲ?
ಎಲ್ಲಿ ಯಾರು ಕುಡಿದು ಬಿದ್ದಾನ ಯಾರೋ.
ಮಗ ಟೈಮರ್ ಐತಿ, ಊರಾಗ ಹೋಗ್ಬೇಕು.
ಬಿಡು ಬಿಡು.
ಈಗ ಹೆಂಗ್ ಹೊಡ್ಕೊಳ್ಳೋರಿಲ್ಲ, ಹೆಂಗ್ ಮಾಡೋದು ಮಗ?
ಅಲ್ಲಿ ಹಾ, ಇಲ್ಲೇ ಕೂತಾರ ನಡಿ, ನಾ ಹೇಳ್ತ ನಡಿ ನಾ.
ಏ ಏನ್ರಪ್ಪ ಹಿಂಗ್ ಕೂತಿರ್ಲ?
ಏನಪ್ಪ ಹೊತ್ತರ ಮುಳುಗಲಾಗ ಬಂದೈತಿ, ಹೊಡ್ಕೊಳ್ಳೋರಿಲ್ಲ. ನಮ್ಮ ಮಗ ಇದು ಬಸ್ಸ ಒಯ್ದು ಕುಡ್ದಲ್ರಿ ಬಿದ್ದಾನ, ಯಾರಿಗ್ ಗೊತ್ತಾ?
ಏ ಅಣ್ಣ, ನಾ ಬರ್ಲಿ.
ಬಾಯಿ ಹೊಡ್ಕೊಂಡ್ ಎಲ್ರ ಸಾತಿಗೈತಿ.
ಏ ಇಲ್ಲ ಅಣ್ಣ, ನಾ ನಿಮ್ ಅಭಿಮಾನಿ ಇದೀನಿ.
ಹಂಗ
ನಿಮ್ ಕೂಡ ಮಾಡೋ ಗಿಡ್ಡ ನೀರೇ.
ಅಣ್ಣ, ಇವನ್ ತಗೋರಿ, ಶಿಸ್ತಂಗೆ ನಾದ್ ಬಿಡ್ರಿ, 1 ರೂಪಾಯಿ ಕೊಡ್ಬೇಡ್ರಿ.
ಹಂಗ ಹಾಕೋ ಅಂದ್ರ ಅರ್ಬಿ.
ಅಣ್ಣ.
ಹಾಕೋಲೆ ಅಣ್ಣ?
ಹಾಕೋ.
ಏ, ಹಾಕೋತೀನಿ ಗಿಡ್ಡ.
ಹಾಕೋರಿ.
ಅವ್ರು ಬಂದ್ರೆ ಹೇಳ್ಬೇಡ ಮತ್ತೆ.
ಹಾ, ಹೇಳೋದಿಲ್ಲ ನೋಡ್ರಿ.
ಎಲ್ಲಿ ಕೊಡೋಣ ಅರ್ಬಿ ಹಾಕೋತೀನಿ ಕೊಡ್ನಿ.
ಕೊಡು.
ಸರಿ ಗಿಡ್ಡ, ಸರಿ. ಏನು ಅಣ್ಣ, ಇಂಥದ್ ಹಾಕೋಬೇಕಾ ಗಾಗ್ರಿ?
ಅಗನ ಜೀನ್ಸ್ ಪ್ಯಾಂಟ್ ತಂದು ಕೊಡ್ಬೇಕನ? ಇವೇ ಅದಾವ, ಹಾಕೋ, ಇಲ್ಲಾಂದ್ರೆ ಹೋಗ್ಬಿಡು.
ಏ ಇಲ್ಲ ಅಣ್ಣ, ಹಾಕೋತೀನಿ.
ಹಾಕೋ.
ಯಾಕೆ ಮಾಡ್ತೀವಿ ಅಣ್ಣ?
ಅದ್ರ ಮೇಲೆ ಇದೊಂದು ಹಾಕೋ.
ಏ ಇಲ್ಪ, ಒಂದೇ ಹಾಕೊಳ ಅವನು. ಅಡಸು ಗಿಡ್ಡ ಸಾಲ ಮಾಡಿಸಿ ಇಲ್ಲಿ ಡಾಕ್ಟರ್ ಕೈಯಾಗ ತಂದು ಕೊಟ್ಲ ಕಡೆಗೆ ನಾನು.
ಅಲ್ಲಿ ಕಟ್ತೀನಿ.
ವಾಜಕ್ಕ ನೋಡೋಣ ಇವು.
ಎಲ್ಲ ವಾಜ್ಯ ಆಗಲ್ಲ.
ಕೂರ್ತಿರ್ದಂ ಪದ್ರ.
ನಡಿ ನಡಿ ನಡಿ, ಊರಾಗಮ್ಮ.
ಈ ಊರಾಗ ಹೋಗೋಣತ್ತಾರೆ.
ಹಾ.
ಎಂತದ್ ಬತ್ತಪ್ಪ ಗಿಡ್ಡನ ಮಾತು ಕೇಳಿ ಪರಿಸ್ಥಿತಿ ನಮಗ. ಹಾ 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 ಹಾ. ಧರ್ಮ ಮಾಡಪ್ಪ, ಧರ್ಮ ಮಾಡೋ ಜರ ಏನಾರ.
ಗಿಡ್ಡ ಏನು ತಂದು ಹೊಡಸಲತ್ತೀವೋ ನನ್ನ ಗಿಡ್ಡ ಎಲ್ಲದೆಯೋ? ಧರ್ಮ ಮಾಡಪ್ಪ ಅಂತಾರೆ, ಧರ್ಮ ಮಾಡಿ ಏನಾರ.
ಎಲ್ಲದಾನ ಸಚಿನ್ ಎಲ್ಲನಪ್ಪ? ಬರ್ರಿ.
ಇಲ್ಲಿ ಎಲ್ಲಿ ಇಲ್ಲಿ ಆಟ ಏನ ನಡ್ದೈತಿ ಇಲ್ಲಿ ಅದಾನೆ ನೋಡೋ ನಡ್ರಿ.
ನಡ್ರಿ ನೋಡೋಣ.
ಅವನಾಗ ಕಾಣ್ತಾನ, ಅವನೇ ಅದಾನ ನೋಡು.
ಏ ದೋಸ್ತ, ಅವ ಸೇಮ್ ಅವನೇ ಕಾಣ್ಲತ್ತಾನ, ಅವನೇ ದಾನ ನೋಡ್ರ ಅಂತಾನ.
ಅವೇನ್ ಅಲ್ಲ ಕಾಣಿಸೋದು ದೋಸ್ತ.
ಹೌದಾ? ಇಲ್ಲ ಹಂಗ ಕಾಣ್ಲಕತ್ತಾನವ. ನನಗೇನಪ್ಪ ಹಂಗ ಅನ್ಸಕತ್ತಾನ, ಒಟ್ಟ ಅವನೇ ಅನ್ಸಕತ್ತಾನ.
ಯಾಕೋ ಅವನಂಗೆ ಕಾಣ್ಲತ್ತ.
ಏ ಅಲ್ಲ ಅಲ್ಲ,
ಅವನ ಇರ್ತಾನ ಅವನ ಅವನು ಏನ್ ಬ್ಯಾರೇನೆ ಅದನ.
ಹೌದಂದೆ ಹಂಗಂದೆ ದೋಸ್ತ. ನಡಿ ನಡಿ, ಅವ ನಡಿ ಹಂಗಂದ್ರ. ಅವ ಹಂಗ ಅವನೇ ಅನ್ಸಾಕತ್ತದ ದೋಸ್ತ, ನನಗೆ ಯಾಕೋ ಮೇಲೆ ಡೌಟ್ ಬರತ್ತದ.
ನನಗೂ ಡೌಟ್ ಬರತೈತಿ, ಯಾಕೋ ಅವ ಚಿದಾನಂಗೆ ಕಾಣ್ಲತ್ತಾನ ಬಹುತೇಕ.
ಏ ಹೌದು, ಅವ ಡ್ಯಾನ್ಸ್ ಮಾಡುದು ಅವ್ರಗತ್ಲೆ ಅನ್ಸಲೇ ಆಗ್ಯದ. ಯಾಕೋ ಜನ ಅಂದ್ರಂಗ ಅನ್ಸ್ಲತ್ತನವ.
ಇಲ್ಲ ಇಲ್ಲ, ಆಗಲೇ ಬ್ಯಾರೆ ಮಾಡ್ತಿದ, ಈಗ ಬ್ಯಾರೆನೆ ಮಾಡ್ಲತ್ತನವ.
ದೋಸ್ತ ಒಂದ್ 2 ನಿಮಿಷ ತಡಿ ದೋಸ್ತ, ನೋಡೋಣ ನಿಂತ. ಅವನೇ ಪಕ್ಕ ಅದನ್ನ ನೋಡೋಣ, ಯಾಕ ನಮಗೂ ಡೌಟ್ ಬರಾಕತ್ತದ.
ಬರಬರಿ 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 ಬರಬರಿ, ನೋಡೋಣ ನೋಡೋಣ.
ಆಯ್ತು ಆಯ್ತು ಆಯ್ತು.
ಧರ್ಮ ಮಾಡಪ್ಪ, ಧರ್ಮ ಜರ. ಧರ್ಮ ಮಾಡಪ್ಪ, ಧರ್ಮ
ನಾ ಮಂತ್ಯಾಕ ಬಾರ್ಸವ್ರ ಅದಾರ, ನೀ ಹೊಡ್ಕೋಬಾ.
ಹಿಂಗ್ಯಾಕ್ ಮಾಡ್ತೀರಿ? ಪೆಟ್ಟ ಹತ್ತತಾವು.
ಏ ಹೊಡ್ಕೋಬೇಕ್ ನೀ, ಇಲ್ಲಾದ್ರ ಹೋಗ್ ನಾ ಬ್ಯಾರ್ದವ್ರಿಗೆ ಹೇಳ್ತೀನಿ.
ಹ್ಞೂ, ಗಿಡ್ಡ ಎಲ್ಲಿ ಕಣ್ಣಿಗೆ ಕಾಣುವಲ್ಲ, ಗಿಡ್ಡನ್ನ ಕಟಾಸ್ಬೇಕಲ್ಲತ್ತೀನಿ. ತಂದಿಲ್ಲಿ ಇವ್ರ ಕೈಯ ತುರಿಕ್ ಹೋಗ್ಯಾನ ನನಗ. ಹಿಡಿಪ, ಹಿಡಿ ಹಿಡಿ.
ಹೊಡ್ಕ.
ಏ ನೀರ್ ಹಾಕ್ರಿ, ನೀರ್ ಹಾಕ್ರಿ. ಏನ್ ಕೆಟ್ಟ ಅಂಜಿಸ್ಲತ್ತಿ ಓ ಮಾರಾಯ ನನಗ ನೀ. ಏ ಗಿಡ್ಡ ಎಲ್ಲಿ ಹೋದೇವು ಗಿಡ್ಡ ಕೈಯಾಗ ಬಾರ್ಕೊಲ್ ಕೊಟ್ಟ. ಏನ್ ಅಂಜದ್ ಗೊತ್ತಪ್ಪ ಸಾಲಗಾರಿಗೆ ನಾ.
ದುರ್ಗ, ಈ ಊರಾಗ ಒಬ್ರು ಹುಡ್ಕಾಕೋತ ಬಂದಿವು. ಆಗ ಇವ್ರು ಒಟ್ಟ ಸಿಗೋಲ್ಯಾಗ ನಮಗ ಏನಾರ ಸುಳಿವು ಸಿಗ್ತದ ಹೇಳ ಜರ.
ಏ ಹುಚ್ಚಿ, ಅವನ್ ಹುಡುಕ್ಯಾಡ್ಕೋತ ಬಂದವ್ರೆಲ್ಲ ಮಣ್ಣು ತಿಂದ್ ಹೋಗ್ಯಾರ. ನೀ ಯಾಕೆ ಸಾಯ್ಲಾಕ್ ಬಂದಿ ಅವನ್ ಅಂತೇಳಿ? ಅವೇನ್ ನಿನಗ್ ಸಿಗ್ತಾನ? ನಡಿ ಇಲ್ಲಿದ. ಹಾಕ ಹೇಳು. ಬನ್ನೂರು ದುರ್ಗವು ಬಂದಾಳ, ಕೊಗಟ್ನೂರ್ ಎಲ್ಲವೂ ಬಂದಾಳ, ತರ್ವಿ ಲಕ್ಕವು ಬಂದಾಳ. ನೀರ್ ಹಾಕ್ರಿ ಅವ್ವ, ನೀರ್ ಹಾಕ್ರಿ. ಆ ಮಕ್ಕಳ ಮ್ಯಾಗಿನ ಪೀಡಾ ಬಂದಿತ್ರವ್ವ, ಆ ಮುದುಕ ಮುದುಕಿಯರ ಲಪಡ ನಡೆದಿತ್ರವ್ವ, ಸಾಲ್ಗಾರಗಂಜಿ ಮೈ ಹಣ್ಣಾಗಿ ಹೋಯ್ತವ್ವ. ಏ ನೀರ್ ಹಾಕ್ರಿ, ನೀರ್ ಹಾಕ್ರಿ, ನೀರ್ ಹಾಕ್ರಿ.
ಏನ್ ದೋಸ್ತ, ಊರೆಲ್ಲ ಹುಡ್ಕಾಡಿದಾತು, ಹಳ್ಳ ಬಾವಿ ಎಲ್ಲಾ ಹುಡ್ಕಾಡಿದಾತು, ಎಲ್ಲಿ ಸಿಗೋಲಾಗ್ಯಾನ.
ಹಾ ಹ್ಞೂ ಹ್ಮ್ ಗಿಡ್ಡಗರೆ ಕೇಳೋಣ್ರಿ.
ಹ್ಯಾಂಗ್ ಮಾಡೋನು ಸೌಕರ್ ಹಿಂಗಾದ್ರ? ನಡಿ ದೋಸ್ತ, ಗಿಡ್ಡನ ಕುಂಡ್ರದು ಅಡ್ಡ ನೋಡಿನ, ಅಲ್ಲಿ ಹೋಗಿ ಗಿಡ್ಡಗೊಂದ್ ಮಾತು ಕೇಳೋನು, ಅಲ್ವರಿಗೆ ರಂಬಿಸ್ ಕೇಳೋನು, ನೋಡೋನು.
ಹಾ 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 ನಡ್ರಿ ಹಂಗಾರ.
ಗಿಡ್ಡ ಹೇಳಿದ್ರೆ ಹೇಳ್ದ. ಹಂಗೆ ಮಾಡೋಣ.
ಏ ಭಾರಿ ಮಾಡ್ತಪ್ಪ, ಇಟ್ಟ ಮಾಡೋದು ನಮ್ಮ ಮರ್ಯಾದನ್ನು ಉಳಿಸ್ರಿ. ನಮ್ ಸುಮ್ಮ ನಮ್ ಜೋಡಿ ಬರ್ತೀಯನ?
ನಿಮ್ದು ಅಟ್ಟೆ ಯಾಕ್ರಿ, ನಂದು ಮರ್ಯಾದೆ ಉಳ್ದೈತಿದ್ರಾಗ.
ಮತ್ ನಮ್ ಜೋಡಿ ಬಂದ್ ಬಿಡೋಲ್ ಸುಮ್ಮ.
ಹಂಗೇನ್ರಿ ನನಗೆ ಇಲ್ತನ ಬತ್ತಂದ್ರ ರೀ ಮತ್ತೆ ನಿಮಗ್ ಫೋನ್ ಮಾಡತ್ತನ್ನ.
ಹಾ ಹೆಂಗಂದೆ?
ಏ ಬರ್ತೇನ್ರಿ ಅನ್ನೋರ.
ಆಯ್ತು,
ಇವು ನಾ ಇಲ್ಲೇ ಕಳ್ದು ಕೊಡ್ತೇನ್ರಿ ಅರ್ವಿ.
ಮತ್ ಕೊಡು, ಇಲ್ಲ ಕೊಡು.
ಹಾ ರೀ, ಇಲ್ಲೇ ಇಲ್ಲಿ ಗುಡಿಯಾಗ ಹೋಗಿ ಕಳ್ದು ಕೊಡ್ತೇನ್ರಿ.
ಹಾ ಆಯ್ತು ಕೊಡು. ಏ ಗುಡಿ ತೋರಿ, ಹೋಗಮ್ ಹೋಗಮ್.
ಏ ಅವ್ನ್ ಭಾರಿ ಮಾಡ್ತಾನ ತೋಲ ಅವ್ನ.
ಏ ಹಂಗೇನ್ರ ಇದ್ರ ಫೋನ್ ಮಾಡ್ತೀನಿ ಅಂತ.
ನಡಿ ನಡಿ.
ನಡಿ ಹೋಗಮ್ ನಡಿ, ಮುಗೀತು. ಬರೋ ಜಲ್ದಿ ಹೋಗಮ್ಮ.
ಗಿಡ್ಡ ಹೇಳಿದ್ರ ಹೇಳ್ತಾನ, ಇಲ್ಲಿ ಕಂಡ್ರ ಅವ್ನ ಮ್ಯಾಗ ನೀರ್ ಚಲ್ಕೇಶಿಂದ ಹೋಗ್ಬಿಡೋ ನಡ್ರಿ.
ಹಾ ನಡ್ರಿ.
ನಡ್ರಿ ನಡ್ರಿ, ಅಷ್ಟ ಮಾಡೋಣ ನೋಡ್ರಿ.
ದೋಸ್ತ ಗಿಡ್ಡ ಇಲ್ಲೇ ಕುಂಡಿರ್ತಾನ.
ಹಾ, ಇಲ್ಲೇ ಕೂತಿರ್.
ಗಿಡ ಇಲ್ಲೇ ಅದ ನೋಡ್ ಗಿಡ್ಡ.
ನೀ ಹತ್ರ ಕಣ್ಗಿನ್ ಕಿಸಿ ಬೇಡ ಪಾರಾವ್ ಕಣ ಕಾಂತಿ ಅಂತ ಹುಡುಗರು.
ಇಲ್ಲೋ ಮಾರ, ರಾಕೆಟ್ ಸಿಕ್ಕರ ಸಾಕಾಗ್ಯದ ನನಗ. ಗಿಡ್ಡನ್ ಕಡೆ ಹಂಗ್ರೆ ಮಾಡಿ ರಂಬೋಜ್ ಕೇಳೋಣ.
ಏನೋ ಗಿಡ್ಡ, ಎಲ್ಲಿ ಕಾಣಿಸಲ್ಲ ಒಟ್ಟ?
ಏನಿಲ್ಲಣ್ಣ, ಇಲ್ಲೇ ಅದೇವಣ್ಣ.
ಹೌದಾ? ನಿಮ್ ದೋಸ್ತ ಎಲ್ಲ ಹೋಗ್ಯಾನ?
ಹಾ, ಅವನು ಇಲ್ಲೇ ಅದಾನಣ್ಣ. ಅವನದು ಪರಿಸ್ಥಿತಿ ಬಾಳ ಕೆಟ್ಟೈತಣ್ಣ.
ಏನು ಊರೆಲ್ಲ ಹುಡುಕಾಡಿದ್ವಿ, ಎಲ್ಲಿ ಕಾಣಿಸೇ ಇಲ್ಲ.
ಇಲ್ಲೇ ಅದಾನಣ್ಣ ಊರಾಗ.
ಹೌದಾ?
ಹಾಣ.
ಮತ್ತೇನೋ ಊರ್ ಬಿಟ್ಟು ಹೋಗ್ಯಾನ ಅಂತ ಹೇಳ್ತಾರಲ್ಲ, ಊರಾಗ ಕೇಳೋಣ.
ಇಲ್ಲಣ್ಣ, ಇಲ್ಲೇ ಅದಾನಣ್ಣ.
ಹೌದಾ? ಸ್ವಲ್ಪ ರೊಕ್ಕ ತಗೊಳಣ, ರೊಕ್ಕದಟ್ ಹೇಳು ಗಿಡ್ಡ, ಒಂದ್ ಸ್ವಲ್ಪ ರೊಕ್ಕ ಕೊಡತ್ತೇವು.
ಹಾಣ. ಹಾ, ಹೇಳ್ತನಣ್ಣ.
ಏನ್ ನೋಡಪ್ಪ, ನೀವಟ್ ಹೇಳ, ನಿನ್ಗೆ ಬಾಳ ಕಾಸು ದೋಸ್ತ ಅದ ನಾವು. ಹಾ, ಏನ್ ಸಂಘ ಬಾಳ ಇದ್ದಂಗ ನೀವು ಊರಾಗ.
ಆಯ್ತಣ್ಣ, ಹೇಳ್ತನ.
ಹಾ, ಸ್ವಲ್ಪ ಹೇಳ್ದಾರ ಹೇಳ್ಕ, ನಮ್ ರೊಕ್ಕದಟ್ ಏನ್ರ ಇದು ಮಾಡುತ್ತ.
ಆಯ್ತಣ್ಣ. ಹಾ, ಆಯ್ತಣ್ಣ.
ಏ ಗಿಡ್ಡ, ಸ್ವಲ್ಪ ಹೇಳಪ್ಪ ನಿಮ್ಮ ಅವನಿಗೆ.
ಏ, ರೊಕ್ಕ ನನಗ್ ಕೊಟ್ರ ಲೇ, ನೀವು ಹೇಳೋರೆ.
ಏನಪ್ಪ?
ಇಟ್ಯಾಗ ಸಿಟಿಗೆ ಬರ್ತೇವೆ ಗಿಡ್ಡ, ಸಾವಕಾಶ ಹೇಳಲ್ಲ.
ಮತ್ತೆ ಹೇಳ್ತನಿಲ್ಲ. ಆಯ್ತು ಆಯ್ತು ಆಯ್ತು.
ಇಲ್ಲ, ನಿಮ್ ದೋಸ್ತ ಅದಾನ, ಜರ ರೊಕ್ಕದಟ್ ಮಾತಾಡ ಬಗೆಹರಿಸ್ಲ.
ಹೇಳ್ತೀನಿ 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 ಅಂತ ಹೇಳ್ತೀನಿ.
ನಿಮ್ ದೋಸ್ತ ಅದನ ತಂದ್ ನಾವ್ ಹೇಳತ್ತೇವಪ್ಪ, ನೀನು ಒಮ್ಮೆ ಸಿಟ್ಟಿಗೆ ಬಂದ್ ಬಿಡ್ತಿಲ್ಲ.
ಏ, ಹೇಳಂಗಿಲ್ಲ ಅಲ್ಲೇ.
ಏ ಹೇಳ್ರಲೇ, ಅವ ಹೊಡೆದ್ಗಿದ್ದಾನೇನ ಯಾನ ಬಾಳ್ ತಲೆ.
ಮೊದ್ಲ ನನ್ ಟೆನ್ಷನ್ ನನಗಾಗೈತಿ.
ಏನಾಗೈತೆ ಹೋಗಿಟ್ಟ ನಿನಗ?
ನಾನ್ ನೋಡಿ ಕೈ ಕೊಟ್ಟಿಗ.
ಮಾರೇ, ರೊಕ್ಕ ಸಮ ನಾವ್ ಬಂದೇವ್, ನಿನ್ ಹುಡುಗನ ಕೈ ಕೊಟ್ಲಾ ನಿನಗ?
ಹಾ, ಮತ್ತೆ.
ನೀರ್ ಕೂತ್ ಹೊಯ್ಕೊಳ್ದೆ ನೋಡ್ ಕಿಟ್ಟದಿ, ನಿನ್ ಹುಡುಗಿ ಹೆಂಗ್ ಅದಾಳು ಹೆಂಗಿಲ್ಲೋ. ಈಗ ಏನ್ ಹೇಳ್ತಾ ಇಲ್ಲಪ್ಪ, ಏನ್ ಹೋಗು ನೋಡು.
ಹಾ, ಹೇಳ್ತನ, ಆಯ್ತ, ಹೇಳ್ತನ.
ಬಾರಿ ಬಾರಿಪ್ಪ, ಗಿಟ್ಟ ನೋಡಿದ್ರೆ ಹೆಂಗ್ ಹೇಳ್ತಾನ ಹೇಳ್ತಾನ ಅಂತ ಹೇಳ್ತಾನ, ಹೋಗು ನೋಡ್ರಿ.
ಗಿಡ್ಡ ನೋಡು, ಹೆಂಗ್ರೆ ಮಾಡಿ ಹೇಳು, ಹಂಗ ಮಾಡ್ಬೇಡ.
ಹಾ ಹಾ, ಹೇಳ್ತನ ಹೇಳ್ತನ ಹೇಳ್ತನ.
ಆಯ್ತಳಪ್ಪ.
ಅಣ್ಣ, ಸ್ವಲ್ಪ ಬಿಜಾಪುರ ತನ ಹೋತ್ರಿ? ಎಟ್ರಿ?
80 ರೂಪಾಯಿ
80 ರೀ? ಹಂಗ್ ಮಾಡ್ಬೇಡ್ರಿ ಮಾಲಕ, 60 ರೂಪಾಯಿ ಕೊಡ್ತೇವ್ ನೋಡ್ರಿ.
60 ಕೊಡ್ತೀರಿ.
ನಮ್ದು ಎಲ್ಲಾ ಬಾಳ್ ರೊಕ್ಕ ಖರ್ಚಾಗ್ಯಾವ, ಬರ್ರಿ.
ಏ ನಡ್ರಿ ಅಣ್ಣ, ನಡ್ರಿ, ಹೋಗು ನಡ್ರಿ.
ನಡ್ರಿ ನಡ್ರಿ, ಸಾಕಾತಿ ನೋಡ್ ಜೀವನ್.
ಹೋಲ್ ಬಿಡು ದೋಸ್ತ, ಯಾವಾಗ ಕೊಟ್ಟ ತಗೋನು, ಅವ್ನ್ ಇದ್ದಿದ್ದ ಇದೆ.
ಏನ್.
ಮೊದ್ಲ ನಂದು ನನಗ ಉರ್ಲಿ ಆತೈತಿ ಅಂತಾರ ಕೊಳ್ಳಿ ತಂದಾರ ಮಕ್ಳು. ಎಲ್ಲಿ ಎಲ್ಲಿ ಬರ್ತಿರಲ್ಲಿ? ಬಾರ್ ಪಟ್ ಅಟ್ಟ ಬರ್ರಿ.
ಅಂತ ಐಡಿಯಾ ಕೊಟ್ಟು ಗಿಡ ಭಾಳ ಕೆಟ್ಟ ಹಣ ಆಯ್ತಲ್ಲ ಮೈ, ಭಾಳ ಕೆಟ್ಟ ಹೊಡ್ಸಿದ್ರು ಅವರು. ನಾ ಸುಮ್ಮನೆ ನಿಂದ್ರ ಹೊಡ್ಕೊಂಡವ್ರಪ್ಪ ಅವ್ರು. ನಿನ್ನ ಏನು ಹೇಳಿ, ನಿನ್ನ ಬರ್ತನೆ ಸಿಕ್ಕಿದಾರೆ ಬಾರ್ಕೊಂಡು ನಿನಗೆ ಕಟಾಸ್ತಿದ್ನಿ. ಆದ್ರೂ ಹುಡುಕಾಡಿ ನಿನಗೆ ಸಿಗಲಿಲ್ಲ ನೀ ನನಗೆ. ಅವಾಗ ಬಂದು ಹೋದ್ರ ಅವ್ರು
ಹೋದ್ರಲ್ಲ ಬಂದ್.
ಯಾವಾಗ ಹೋದ್ರು?
ಅವಾಗ ಆಗಲೇ ಹೋದ್ರು.
ಬೇಷ್ ಆಯ್ತು ಬಿಡು ಮರ. ಯಾಕೆ ಪೆಟ್ಟ ಹತ್ತದ್ರ ಹತ್ತಲ್ಲ ಅಕ್ರ ಅವ್ರ ಕೈ ಅಂದ್ರೆ ಕಡಕ ಆದ್ನೆ, ಇಲ್ಲಾಂದ್ರೆ ಭಾಳ ಹೊಡಿತಿದ್ರಲ್ಲ ಅವ್ರು.
ಅವ್ರು ಬಂದಾಗ ಬಂದಾಗ ತೊಡೆ ತೊಡೆ ಕೊಟ್ಟು ಮುಟ್ಟಿಸ್ಬಿಡು.
ಕೊಡ್ತೇನೆ ಗಿಡಕ್ರ, ಎಲ್ಲಿ ದಗದೇ ಇಲ್ಲ, ರೊಕ್ಕನು ಹುಟ್ಟಲಾಗ್ಯಾವ ಎಲ್ಲಿ.
ಬಂಗಾರ ಅಂತ ದೋಸ್ತಿ ಯಾಕೆ ಕಳ್ಕೊತಿ? ಕೊಟ್ಟು ಬಿಡು ಬಂದಾಗ ಬಂದಾಗ.
ಕೊಡ್ತೀನಿ ಕೊಡ್ತೀನಿ, ಪಾಪ ಅವು ಬಂದ್ ಬಂದ್ ಹೊಂಟಾವ. ಕೊಡ್ತೀನಿ ಒಂದ್ ಜರ ಒಂದ್ ಜರ ಒಂದ್ ಜರ ಕೊಡ್ತೀನಿ ಅವ್ರಿಗೆ.
ಕೊಟ್ಟು ಮುಟ್ಟಿಸ್ಬಿಡು.
ಏನಪ್ಪ ಗಿಡ, ನೀನು ಒಂದಿಟ್ಟು ಏನ್ರ ಕೈಗೆ ಹಚ್ತಾನಂದ್ರ ನೀನು ಹೊಟ್ಟೆ ಕೇರ್ ಮಾಡುವಲ್ಲಿ.
ನಾರ ಏನು ಮಾಡ್ಲಿ, ಎಲ್ಲಾ ಆಸ್ತಿ ದತ್ತನ ಹೆಸರ್ಲೆ ಐತಿ.
ರೊಕ್ಕ ಯಾರು?
ನಮ್ಮ ಅಣ್ಣ.
ಹೌದಾ? ಮತ್ತೆ ನಿಂದು ಏನು ಆಟ ನಡೆಯಂಗಿಲ್ಲ?
ನಂದು ಏನು ಪುಂಗಿ ನಡೆಯಲ್ಲ.
ಒಟ್ಟು ಪಂಗಿನೇ ಬಂದೈತ ನೀವು ನಿಂದು.
ಬಂದೈತಿ.
ನೋಡು, ಒಂದಿಟ್ಟು ಹೆಲ್ಪ್ ಮಾಡಿ ಅಲ್ರಿ.
ಏ, ಎಲ್ಲಾ ಬಂದೈತಿ. ಆ ರೊಕ್ಕ ನನ್ನ ಬಲ್ಲಕ್ಕಿತ್ತಂದ್ರ ನಮ್ಮ ಹುಡುಗಿ ಯಾಕೆ ಬಿಟ್ಟೋಕಿತ್ತು?
ಹಾ, ಬಿಟ್ಲ ಆಕಿ?
ಬಿಟ್ಲು.
ಏನ್ ಒಳ್ಳೆ ನೀ ಎಂತ ಹುಡುಗಿನ ಕಳ್ಕೊಂಡ್ಲೆ? ಏನ್ರ ಒಂದ್ ತೊಡೆ ಕೊಡ್ಬೇಕಿಲ್ಲ ಆಕಿಗೆ?
ನನಗ ತಂಬಾಕ್ ತಿಲ್ಲಕ ರೊಕ್ಕಿಲ್ಲ, ಎಲ್ಲಿ ಕೊಡ್ಲಿ? ಬರೇ ಗಳಿಗೆ ಒಂದ್ ಫೋನ್ ಹಚ್ಚಿ ರೊಕ್ಕ ಬೇಡ್ಲತ್ತಾಳ. ಇಲ್ಲ ಹೋಗ ನೀನ್ ನಾವ್ ನನ್ನಿ.
ಬಿಟ್ಟೆ ಹೋದಳ ಕಾಣ್ತೈತಿ.
ಬಿಟ್ಟೆ ಹೋದ್ಲು.
ಹೊಯ್ಕೋತ್ ಕುಂದ್ರಿ ಕಟ್ಟಿಗೆ ಹಗ್ವಾನೆ. ಏನ್ ಅದೇ ಬಂಗಾರ ಅಂತ ಹುಡುಗಿನ ಕಳ್ಕೊಂಡ್ಲೆ, ಇನ್ನೇನ್ ಹೊಯ್ಕೊಳವದೇನು? ಹೋಲ್ ಬಿಡಪ್ಪ, ನಿಂದ ಅಳಗಾಲ ಹೋಗೋಲ್ಯಾಕ ನನ್ನರೇ ಪಾರ್ ಮಾಡಿದ್ರೆ. ಆ ಸತ್ಯ ಏನಿದ ನೋಡಿ.
ಅದು ಯಾವ್ದೋ ಒಂದ್ ಜಿಪ್ರಾನ್ ಬೇನ್ ಹತ್ತಿ ಹೊಯ್ಕೋ ತಿರುಗಲಾತೈತಿ.
ಅದ್ರ ಬಾಳ ಸುದ್ದ ಆಗುದ್ರ. ನಡಿ ನಡಿ, ಹೋಗು ನಡಿ ಆ ಕಡೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಲಾವಿದ ಚಿದಾನಂದ್ ಖತಿಜಾಪುರ್. ಈ ಒಂದು ಕಾಮಿಡಿ ಸ್ಕಿಟ್ಟನ್ನ ತಾವೆಲ್ಲರೂ ನೋಡಿ ಈ ಕಲಾವಿದರನ್ನ ಆಶೀರ್ವದಿಸಿ, ಹಾಗೆ ನಮ್ಮ ಚಿದಾನಂದ್ ಕಾಮಿಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ದುರ್ಗ ಮರ್ಗವನ ಆಟ ಅನ್ನೋ ಒಂದು ಒಂದು ಸ್ಕಿಟ್ ಅನ್ನ ಬಳಸ್ಕೊಂಡಿದ್ದೀವಿ. ದಯವಿಟ್ಟು ಆ ಮುಳುಗಿ ಹೋಗಿರ್ತಕ್ಕಂಥ ಕಲೆಗಳನ್ನ ಮತ್ತೆ ತೋರಿಸುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದರಲ್ಲಿ ಏನಾದರೂ ತಪ್ಪು ತಡಿಗಳಾದ್ರೆ ತಾವೆಲ್ಲರೂ ನಮ್ಮನ್ನ ಕ್ಷಮಿಸಿ ಅಂತ ಹೇಳ್ತಾ ಈ ನಮ್ಮ ಚಿದಾನಂದ್ ಕಾಮಿಡಿ ಚಾನಲ್ ಅನ್ನ
ಹಾಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.
ಬಾಜುಕ್ ಗಂಟೆ ಇರ್ತೈತಿ, ಗಂಟೆ ಬಿಡ್ರಿ.